ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಇದೊಂದು ಕ್ವಿಡ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಎರಡು ಸಾವಿರ ಹದಿನಾರು ಸರ್.
ಎರಡು ಸಾವಿರದ ಹದಿನಾರು.
ಹೌದು ಸರ್.
ಓನರ್?
ಓನರ್ ಎರಡನೇದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ರೀ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಇಪ್ಪತ್ತೆಂಟು.
ಒಂದು ಇಪ್ಪತ್ತೆಂಟಾ?
ಹೌದು ರೀ.
ಇಂಜಿನ್ ಕಂಡೀಷನ್ ಗಾಡಿದು?
ಪೂರ ಕಂಡೀಷನ್ ಇದೆ ರೀ.
ಟೈರ್ಗಳನ್ನು?
ಟೈರ್ ಒಂದು ಎಪ್ಪತ್ತು ಪರ್ಸೆಂಟ್ ಅದಾವ ರೀ.
ಕ್ವಿಡ್ ಅಲ್ವಾ ಇದು?
ಹಾಂ, ಕ್ವಿಡ್ ರೀ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಪವರ್ ಸ್ಟ್ರಿಂಗ್ ರೀ, ಮುಂದಿನ ಎರಡು ಪವರ್ ವಿಂಡೋ ಬರ್ತಾವೆ ರೀ.
Power steering, front power window, A C?
A C full ಅದ ರೀ.
ಹ್ಞೂ, ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ ರೀ, ಟಚ್ ಸ್ಕ್ರೀನ್ ಇದೆ ರೀ.
ಟಚ್ ಸ್ಕ್ರೀನೇ ಬರ್ತದಾ?
ಹಾಂ ರೀ.
ಹ್ಞೂ, ಇದು ಗಾಡಿ ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಏನಿಲ್ಲ ರೀ. ಯಾ ಕಂಪ್ ಏನು ಕಂಪ್ನಿ ಪೇಂಟ್ ಐತೆ ರೀ.
ಡೆಂಟು ಕ್ರಚಸ್ ಏನಿಲ್ಲ? ಹ್ಞೂ ಹ್ಞೂ
ಒಂದು ಸ್ವಲ್ಪ ಬಿಸಿಲಿಗೆ ಏನಂತಲೇ ಒಂದು ಒಂದು ಎರಡು ತಂದಲ್ಲ ಸ್ವಲ್ಪ ಮುಂದಿಂದ ಸ್ವಲ್ಪ ಡಿಮ್ ಐತೆ ರೀ.
ಹೌದಾ?
ಹಾಂ, ಏನು ಪೇಂಟ್ ಅದು ಏನಾಗಿಲ್ಲ ರೀ.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬೆಳಗಾವಿ ಜಿಲ್ಲಾ, ರಾಯಬಾಗ್ ತಾಲೂಕು, ಮುಗುಳ್ಕೋಡ್ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಹವೇಕ್ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ರೀ.
ಇಪ್ಪತ್ತಕ್ಕೆ ಬರೀ ಕೊಡ್ತದಾ?
ಹಾಂ, ಮೈಲೇಜ್ ಚಲೋ ಐತೆ ರೀ.
ಪೆಟ್ರೋಲ್?
ಹಾಂ, ಪೆಟ್ರೋಲ್ ಮೈಲೇಜ್ ಬೆಸ್ಟ್ ಅದ ರೀ.
ಹ್ಞೂ, ಲೊಕೇಶನ್ ಎಲ್ಲಂದ್ರೆ?
ಬೆಳಗಾವಿ ಜಿಲ್ಲಾ ರೀ, ರಾಯಬಾಗ್ ತಾಲೂಕು, ಮುಗುಳ್ಕೋಡ್ ರೀ.
ಹ್ಞೂ, ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಮೂರು ಇಪ್ಪತ್ತು ಹೇಳ್ತೀವಿ ರೀ.
ಮೂರು ಇಪ್ಪತ್ತು.
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಮೂರು ಆಜು ಬಾಜು ಬೈಕಟ್ಟಿ ಮ್ಯಾಗ ರೀ.
ಒಂದು ಐದು ಸಾವಿರನಾ?
ಹಾಂ, ಸ್ವಲ್ಪ ಪಾರ್ಟಿ ಮುಂದೆ ಮುಂದೆ ಹುಜರ ಹುಜರ ಆದ್ರೆ ಅಷ್ಟು ಹೆಚ್ಚು ಕಮ್ಮಿ ಆಕೈತೆ ರೀ, ಮಾಡೋಣ ರೀ.
ಹೌದಾ? ಈಗ ಮೂರು ಇಪ್ಪತ್ತು ಹೇಳ್ತಿದ್ರ?
ಹ್ಞೂ ರೀ.
ಹ್ಞೂ, ನೆಗೋಷಿಯಬಲು?
ಹಾಂ, ನಮಸ್ಕಾರ ರೀ.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಎರಡು ಸಾವಿರದ ಹದಿನಾರು ರೀ, ಎರಡನೇ ಓನರ್ ರೀ.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಲ್ಲ?
ಎಲ್ಲ ರನ್ನಿಂಗ್ ಇದೆ ರೀ.
ಹ್ಞೂ, ತ್ರೀ ಟ್ವೆಂಟಿ ಹೇಳ್ತಾರೆ, ನೆಗೋಷಿಯಬಲು?
ಹಾಂ ರೀ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಹಾಂ, ಮಾಡೋಣ ಮಾಡೋಣ.
Thank you.